ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, SSB Moto Vlogs ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಅಲ್ಟಿಮೇಟ್ ಮೋಪೆಡ್ ಗಾಡಿನ ರಿವ್ಯೂ ಮಾಡ್ತಾ ಇದ್ದೀನಿ. Yes, the 2016 TVS XL Super Heavy Duty 1 crore celebration edition. ಇದು ಬಂದು 2016ನೇ ಮಾಡೆಲ್ ಗಾಡಿ, 2 ಸ್ಟ್ರೋಕು. ಇವತ್ತು ಈ ಗಾಡಿನ ರಿವ್ಯೂ ಮಾಡ್ತಾ ಇದ್ದೀನಿ. ಒಂದು ರೌಂಡ್ 360 ವ್ಯೂ ನೋಡ್ಕೊಂಡ್ಬಿಡಿ. ಸೊ ಫ್ರಂಟ್ ಲುಕ್ ಈ ಥರ ಇದೆ. This is the 2016 XL heavy duty. ಈ ಗಾಡಿ ಬಗ್ಗೆ ಹೇಳೋದಾದರೆ 98 cc 4 BHP ಜೊತೆಗೆ 6 NM torque ಇದೆ. ಸಿಂಗಲ್ ಸಿಲಿಂಡರ್ 2 ಸ್ಟ್ರೋಕ್ ಇಂಜಿನ್ ಗಾಡಿ. ಎಲ್ಲ ವರ್ಕಿಂಗ್ ಕಂಡೀಷನಲ್ಲೇ ಇದೆ. ಇಂಡಿಕೇಟರ್ಸಿಂದ ಹಿಡಿದು ಬ್ರೇಕ್ ಲೈಟಿಂದ ಹಿಡಿದು ಫ್ರಂಟ್ ಹೆಡ್ಲೈಟು, ಸ್ಪೀಡೋಮೀಟರ್ ಕೂಡ ವರ್ಕಿಂಗಲ್ಲೇ ಇದೆ. So I am lucky enough to ride this vehicle ಅಂತಲೂ ಹೇಳ್ಬೋದು. ಯಾಕಂತಂದರೆ ಇದೆಷ್ಟೋ ಜನಕ್ಕೆ ಅವಾಗಿಂದ ಫಸ್ಟು ಇಂಟ್ರಡ್ಯೂಸ್ ಆಗಿದ್ದು 1990ಸಲ್ಲಿ. 2016ವರೆಗೂ 2 ಸ್ಟ್ರೋಕ್ ಬಂತು. ಅದಾದಮೇಲೆ 2017ಇಂದ 2025ವರೆಗೂ 4 ಸ್ಟ್ರೋಕ್ ಬಿಡೋದು ಸ್ಟಾರ್ಟ್ ಮಾಡಿದ್ರು. ಬಟ್ ಇವಾಗ ನೀವೇನು ನೋಡ್ತಿದ್ದೀರಾ, ಇದು 2016 2 ಸ್ಟ್ರೋಕ್ ಗಾಡಿ. ಎಸ್, ಸಕ್ಕತ್ತಾಗಿದೆ. ಸೊ ಇದ್ರದ್ದು 1 crore celebration edition. So ಇದ್ರದ್ದು XL ಸೂಪರ್ದು 2 ಸ್ಟ್ರೋಕ್ದು ಫೈನಲ್ ಮಾಡಲ್ ಇದು. This is the 1 crore celebration edition final model 2016 ಗಾಡಿ. ಇವತ್ತು ಈ ಗಾಡಿನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಫ್ರಂಟು ಬ್ರೇಕು ಮತ್ತು ಬ್ಯಾಕ್ ಬ್ರೇಕು ನಿಮಗೆ ಡ್ರಮ್ಸೇ ಸಿಗುತ್ತೆ. ನೋಡ್ತಿರ್ಬೋದು ಗಾಡಿ ಎಷ್ಟು ಎಕ್ಸಲೆಂಟ್ ಆಗಿದೆ ಅಂತ. ಎಸ್, ನಿಮಗೆ ಫ್ರಂಟು MRF tyres ಇದೆ, ಬ್ಯಾಕ್ ಟೈರ್ ನಿಮಗೆ TVS ಅವ್ರದ್ದೇ ಟೈರ್ಸ್ ಇದೆ. ಗಾಡಿ ಎಷ್ಟು ಸಕ್ಕತ್ತಾಗಿದೆ ಅಂದರೆ ಓಡ್ಸೋಕ್ಕೆ ಮಾತ್ರ. ನಾನೇ ಒಂದು ರೌಂಡ್ ಕಳೆದೋಗ್ಬಿಟ್ಟೆ ಗುರು ಈ ಗಾಡಿ ಓಡಿಸ್ಬಿಟ್ಟು, ಅಷ್ಟು ಚೆನ್ನಾಗಿದೆ ಗಾಡಿ. ಬೇರೆ ಮೋಪೆಡ್ ಗಾಡಿ ಎಲ್ಲ ಓಡಿಸಿದ್ದೀನಿ, ಆದರೆ ಈ 2 ಸ್ಟ್ರೋಕ್ ಬಂದರೆ ಅದೊಂದು ನೆಕ್ಸ್ಟ್ ಲೆವೆಲ್ಲು. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಗಾಡಿನ. ಎಸ್, ಇದ್ರದ್ದು ನನ್ನ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡ್ತೀನಿ, ಬನ್ನಿ. ಇದ್ರದ್ದೊಂದು ಎಕ್ಸಾಸ್ಟ್ ನೋಟ್ ಕೇಳ್ಕೊಂಡ್ಬಿಡಿ, ಸಕ್ಕತ್ತಾಗಿದೆ ಮಾತ್ರ.
ನೋಡಿ ಹೆಂಗೆ ಎಳಿತಾ ಇದೆ ಗಾಡಿ. ಬನ್ನಿ ಹೋಗೋಣ. ನೋಡಿ ಎಲ್ಲ ವರ್ಕಿಂಗ್, ಹಾರನ್ ಇಂದ ಹಿಡಿದು ಎಲ್ಲ ವರ್ಕಿಂಗ್ ಕಂಡೀಷನ್ ಅಲ್ಲೇ ಇದೆ. ಸೂಪರ್. ವಾವ್, ಏ ಒಳ್ಳೆ ಪುಲ್ ಇದೆ ಮಾತ್ರ ಗಾಡಿ. ಶಬಾಷ್. ಸೊ ಇಲ್ಲಿ ಸ್ವಲ್ಪ ಸಿಟಿ ಲಿಮಿಟ್ ಇರೋದ್ರಿಂದ ಸ್ವಲ್ಪ ನಿಧಾನ ಓಡಿಸ್ತಾ ಇದೀನಿ. ಒಳ್ಳೆ ಗಾಡಿ ಗುರು, ಸಕ್ಕತ್ತಾಗಿದೆ. ಅಯ್ಯಪ್ಪ ಸಖತ್ತು. ಹೈ ಐಡ್ಲಿಂಗ್ ಅಲ್ಲಿ ಹಾರನ್ ಜಾಸ್ತಿ ಆಗುತ್ತೆ, ಲೋ ಐಡ್ಲಿಂಗ್ ಅಲ್ಲಿ ಹಾರನ್ ಲೋ ಆಗುತ್ತೆ. ವಾ, ಕೇಳ್ಸೋಂಗ್ವರೆಗೆ ಹೋದ್ರೆ ಸಾಕು. ಚೆನ್ನಾಗಿದೆ ಗುರು ಗಾಡಿ, ಸಕ್ಕತ್ತಾಗಿದೆ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಗಾಡಿನ. ಓ 60, ಗುಡ್, ನೈಸ್.
ಸಕ್ಕತ್ತಾಗಿದೆ ಗಾಡಿ ಭರತ, ಒಳ್ಳೆ ಗಾಡಿ ಕಣ. ಎಸ್, ಇಂಡಿಕೇಟರ್ ಕೂಡ ಬರ್ತಾ ಇದೆ, ಲೈಟ್ ಆಗಿ ಸೌಂಡ್ ಬರ್ತಾ ಇದೆ, ಬಟ್ ಕೇಳಿಸ್ತಿಲ್ಲ ಅದನ್ನು. ಇದೇ ಶೋರೂಮ್ ಅಲ್ಲಿ ನಾನು ಐಕ್ಯೂಬ್ ತಗೊಂಡಿದ್ದು. ಹ್ಞೂ, ಇದೇ ಶೋರೂಮ್. ರಿಸರ್ವ್ ಇದೆಯಾ? ಓಕೆ, ರಿಸರ್ವ್ ಇದೆ, ಗುಡ್. ಬ್ರೇಕ್ ಮಾತ್ರ ಸಕ್ಕತ್ತಾಗಿ ಹಿಡಿತಾ ಇದೆ. ನೆಕ್ಸ್ಟ್ ಲೆವೆಲ್ ಗುರು ಗಾಡಿ. ಸೈಕಲ್ ಸೈಕಲ್ ತರ ಆಟ ಆಡಿಸ್ಬೋದು, ಅಷ್ಟು ಚೆನ್ನಾಗಿದೆ ಗಾಡಿ. ಆ ಕಡೆ ಕಾರ್ ಬರ್ತಾ ಇದೆ. ಅಪ್ಪ, ನೆಕ್ಸ್ಟ್ ಲೆವೆಲ್ ಗುರು ಗಾಡಿ. ಓ ಓ ಓ ಓ ನೀವು ಕಣ. ಓ, ನಮ್ ರಾಘವ.
ನೆಕ್ಸ್ಟ್ ಲೆವೆಲ್ ಗಾಡಿ ಅಪ್ಪ, ಒಳ್ಳೆ ಪವರ್ ಇದೆ. RX ಓಡಿಸ್ದಾಗ ಫೀಲ್ ಬರ್ತಾ ಇದೆ ಗುರು, ಕ್ರೇಜಿ. ಇಲ್ಲಿಂದ ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಯಾಕಂದ್ರೆ ಇದು ವಿಲೇಜ್ ಲಿಮಿಟ್ ಇರೋದ್ರಿಂದ. ಅಪ್ಪ ಒಯ್ ಒಯ್ ಒಲ್ಲೆಲ್ಲೆಲ್ಲೆಲ್ಲೆಲ್ಲೆ ಏನ್ ಗಾಡಿ. ಅದಕ್ಕೆ ಅಲ್ಲ ಅವಾಗಿಂದ 90s people ಈ ಗಾಡಿನ ಅಷ್ಟೊಂದು ಇಷ್ಟಪಡ್ತಾ ಇದ್ದಾರೆ ಅಂದ್ರೆ ಯಾಕೆ ಗೊತ್ತಾ, ಇವಾಗ ಗೊತ್ತಾಯ್ತು ಗುರು ನಂಗೆ.
ಸ್ವಲ್ಪ ಅಪ್ ಸಿಗತ್ತೆ, ಅಲ್ಲೊಂದು ಅಪ್ ಟ್ರೈ ಮಾಡೋಣ. ಇಲ್ಲಲ್ಲ, ಆ ಈಸ್ಟ್ ವೆಸ್ಟ್ ಸ್ಕೂಲ್ ಹತ್ರ ಒಂದು ಅಪ್ ಬರುತ್ತೆ. ದಾರಿ. ಅಪ್ ಹೋಗತ್ತಾ ಬರ್ತಾ? ಹೋಗತ್ತಾ? ನನ್ನ ಪ್ರಕಾರ ಹತ್ತಲ್ಲ ಅನ್ಸುತ್ತೆ. ಹತ್ತು ಹತ್ತು ಹತ್ತು, come on come on, you can do it, come on. ಹತ್ತೇ ಬಿಡ್ತು, ಹತ್ತು ಹತ್ತೇ ಬಿಡ್ತು ಕಣ. ನಾನು ಹತ್ತಲ್ಲ ಹತ್ತಲ್ಲ ಅನ್ಕೊಂಡೆ. ಗುಡ್. ಸಖತ್ ಸಖತ್ ಗಾಡಿ, ಬೆಂಕಿ. ಓ ಅಪ್ಪ, ಕ್ರೇಜಿ. ಮಕ್ಕಳು ಮಕ್ಕಳು ತರ ಆಟ ಆಡ್ಸ್ಬೋದು ಕಣ ಈ ಗಾಡೀಲಿ.
Kids reaction. SSB MOTOVLOGS. ನೋಡ್ರಪ್ಪ, ಮಕ್ಕಳು ಕ್ಯಾಕೆ ಕಳ್ತಾರಲ್ಲ. ಸಕ್ಕತ್ತಾಗಿದೆ ಕಣ ಗಾಡಿಲೇ, ಏನ ನಿಂದು? ಸೂಪರ್ ಕಣ. ಹೋಗ, ನಾನೇ ಮಜಾ ಮಾಡ್ತಾ ಇದೀನಿ ಹೋಗಿ ಗಾಡೀಲಿ. ಓಹೋ, ಒಳ್ಳೆ ಪವರ್ ಕೊಡು ಗಾಡಿ, next level. Nice, very nice. Okay, ತಾಳೆ ಯೂಟರ್ನ್ ಮಾಡ್ತಿದ್ದಾಳೆ. ಸಖತ್ತು ಹೋಗ್. ಏಯ್, ಏನ್ ಗಾಡಿ ಕಣೋ, ಹೆಂಗ್ ಇಳಿಯದ ಮರ ಗಾಡಿ. ಯಪ್ಪ, ಕಳ್ದೋಗ್ಬಿಟ್ಟೆ ಗುರು ಗಾಡಿ. ಸೀರಿಯಸ್ ಆಗಿ ಫುಲ್ ಎಂಜಾಯ್ ಮಾಡ್ಬಿಟ್ಟೆ ನಾನು ಈ ಗಾಡಿ ಓಡಿಸಿ. ಅಪ್ಪ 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 ಅಪ್ಪ, ಮತ್ತೆ ಮತ್ತೆ ಓಡಿಸ್ತಾನೆ ಇರ್ಬೇಕು ಅನ್ಸುತ್ತೆ ಈ ಗಾಡಿ, ಹಂಗಿದೆ. ಅವಾಗಲೇ ಇದೆಲ್ಲ ಲೆಜೆಂಡು 2 ಸ್ಟ್ರೋಕ್ ಗಾಡಿ, 98 cc. Okay friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. And thank you for watching this video.